ಈಗ ನಾನು ದೇವಲೋಕದಿಂದ ಈ ಗೊಳವಿ ಗೋವಿಂದಪುರಕ್ಕೆ ಬಂದಂತೆ ಆಯಿತು. ಆದರೆ ಯಾರಾದರೂ ಶಕುನ ಶಬ್ದರಿಗೆ ಕೇಳುವಂಥವ್ರು ಇದ್ದೀರೇನಮ್ಮ? ಇಲ್ಲ. ಈ ಓಣಿಯಲ್ಲಿ ಯಾರಾದರೂ ಶಕುನ ಸೇಮಂತ್ರಿಗೆ ಕೇಳುವಂಥವ್ರು ಯಾರಿಲ್ಲ. ಆ ಮುಂದಿನ ಓಣಿಗೆ ಹೋದರಾಯಿತು. ಹಾ, ಈ ಓಣಿಯಲ್ಲಿ ಯಾರಾದರೂ ಶಕುನ ಸಮುದ್ರಕ್ಕೆ ಕೇಳುವಂಥವ್ರು ಇದ್ದೀರೇನಮ್ಮ? ಗಂಡು ಮಕ್ಕಳಿಗೆ ಯಾರು ಹೇಳ್ತಾ ಇದ್ದೇನೆ ಮತ್ತು ಹೆಣ್ಣು ಮಕ್ಕಳಿಗೆ ಯಾರು ಹೇಳ್ತಾ ಇದ್ದೇನೆ? ಇಲ್ಲ. ಈಗ ಶಕುನ ಸಮುದ್ರಕ್ಕೆ ಹೇಳುತ್ತಾ ಹೇಳುತ್ತಾ ಈ ಜಾಬುಗೊಂಡ ಗೌಡರ ಮನೆಗೆ ಬಂದಂತೆ ಆಯಿತು. ಆದರೆ ಆ ಗೌಡರನ್ನು ಸ್ವಲ್ಪ ಕೂಗಿ ಕರೆದರಾಯಿತು. ಜಾಬುಗೊಂಡ ಗೌಡ್ರೆ, ಜಾಬುಗೊಂಡ ಗೌಡ್ರೆ, ಆ ಮನೆಯಲ್ಲಿ ಇದ್ದೀರಿ ನಮ್ಮ? ಜಾಬುಗೊಂಡ ಗೌಡ್ರೆ, ಮನೆಯಲ್ಲಿ ಇದ್ದೀರಿ ನಮ್ಮ?
ಯಾರಮ್ಮ ತಾಯಿ ನೀನು?
ಹಾ, ನೋಡು ಜಾಡಗೊಮ್ಮಗೌಡ್ರೆ, ನಾನು ದೇವಲೋಕದ ಕೊರವಂಜಿದ್ದೇನೆ. ನೋಡು ಗೌಡರೇ, ನನ್ನಿಂದ ಶಕುನ ಕೇಳ್ರಿಯಪ್ಪ, ನಾನು ಎಲ್ಲ ರೀತಿಯಲ್ಲಿ ತಿಳಿಸಿಕೊಡುವೆನು. ನೋಡು ಗೌಡರೇ.
ಹೋಗಮ್ಮ, ಹೋಗು ಮುಂದಕ್ಕೆ. ಯಾವ ಶಕನವೂ ನಮಗೆ ಬೇಕಾಗಿಲ್ಲ. ಎಷ್ಟು ದೇವರಿಗೆ ಹರಕೆ ಹೊತ್ತರೂ ನಮಗೆ ಮಕ್ಕಳಾಗಲಿಲ್ಲ. ಆದ್ದರಿಂದ ಈ ನಿನ್ನ ಭವಿಷ್ಯ ಎಂಬ ಭೂತಾಟಿಕೆಯ ದೃಶ್ಯ ನನ್ನ ಮುಂದೆ ಬೇಡವೋ ಬೇಡ.
ಹಾ, ನೋಡು ಗೌಡರೇ, ಈಗ ನಾನು ಈ ನಿಮ್ಮ ಸತಿಪತಿ ಶಕುನವನ್ನು ಹೇಳಬೇಕೆಂದು ಬಂದಿದ್ದೇನೆ. ಆದರೆ ನಿಮ್ಮ ಮನಸ್ಸಿನಲ್ಲೇ ಇಲ್ಲ, ಕೇಳಬೇಕೆನ್ನೋ ಹಂಬಲ ಇಲ್ಲ. ಆದರೆ ಬೇಡೆಂದರೆ ನಾನೇಕೆ ಹೇಳಬೇಕು? ಮುಂದಿನ ಮನೆಗೆ ಹೋದರಾಯಿತು.
ನಿಲ್ಲಮ್ಮ ಕೊರವಂಜಿ. ಕಣಬಾಯಿ, ಹಾಗೆಲ್ಲ ಮುಂದಕ್ಕೆ ನಡೆ ಅನ್ನಬಾರದು. ನಮಗೂ ದೇವರ ಕೊಟ್ಟರಷ್ಟರಲ್ಲಿ ದಾನ ಮಾಡಿ ಕಳಿಸಬೇಕು. ಹಾಗೆಲ್ಲ ಮುಂದಕ್ಕೆ ನಡೆ ಅನ್ನಬಾರದು. ಕೊರವಂಜಿಗೆ ಧಾನ್ಯ ತಂದು ನೀಡು ಕಣಬಾಯಿ. ಕೊರವಂಜಿ, ಇರಲಿ ಅಮ್ಮ, ನಮ್ಮ ಜೀವನದ ಭವಿಷ್ಯ ಎಂಬುದು ಏನದು ಚೆನ್ನಾಗಿ ತಿಳಿಸಿಕೊಡಮ್ಮ.
ಹಾ, ನೋಡು ಗೌಡರೇ, ನಾನು ನಿಮ್ಮಿಂದ ಹಣ ತೆಗೆದುಕೊಂಡು ನನ್ನ ಬಾಳ್ವೆ ಸಾಗಿಸುವಂಥ ಕೊರವಂಜಿ ನಾನಲ್ಲ ಗೌಡ್ರೆ. ನೋಡು ಗೌಡರೇ, ನಿಮ್ಮಿಬ್ಬರ ಸತಿಪತಿ ಮನಸ್ಸು ಹೊಂದಿದ್ದರೆ ಈ ನಿಮ್ಮ ಜೀವನದ ಭವಿಷ್ಯ ಎಲ್ಲ ರೀತಿಯಲ್ಲಿ ತಿಳಿಸಿಕೊಡುವೆನು. ಆದರೆ ಈ ನಿಮ್ಮ ಸತಿಪತಿ ಮನಸ್ಸು ಹೊಂದಿಲ್ಲ. ಈ ಗೌಡ ತಮ್ಮ ಬೇಡವೆಂದರೆ ನಾನೇಕೆ ಹೇಳಬೇಕು ಹೇಳಿ?
ಇರಲಿ ತಾಯಿ, ಎಷ್ಟೋ ದೇವರಿಗೆ ಹರಕೆ ಹೊತ್ತರೂ ಮಕ್ಕಳಾಗದ ಸಮಯದಲ್ಲಿ ಮನಸ್ಸಿಗೆ ಬೇಜಾರಾಗಿ ಏನೋ ಒಂದು ಮಾತನಾಡಿದೆ. ಪ್ರಾಣ ಹೋಗುವ ಸಮಯದಲ್ಲಿ ಬಂದು ಏನೋ ಒಳ್ಳೆ ಸುದ್ದಿ ಕೊಡ್ತೀಯ ಅಂದ ಮೇಲೆ ನಮ್ಮ ಜೀವನದ ಭವಿಷ್ಯ ಏನೆಂಬುದನ್ನು ಹೇಳು ತಾಯಿ, ಹೇಳು.
ಹಾ ನೋಡು ಗೌಡರೇ, ಹಾಗಾದರೆ ಈ ಸತಿಪತಿ ಇಬ್ಬರು ಮನಸ್ಸು ಒಂದಾಗಿದೆ ಅಂದ ಮೇಲೆ ಈ ನಿಮ್ಮ ಜೀವನದ ಭವಿಷ್ಯ ನಾನು ಹೇಳೇ ಹೋಗುತ್ತೇನೆ.
ಹೇಳಮ್ಮ ತಾಯಿ ಬೇಗನೆ.
ಹಾ ನೋಡು ಗೌಡರೇ, ಹಾಗಾದರೆ ನಿಮ್ಮ ಬಲಗೈ ತನ್ನಿ ಗೌಡರೇ.
ಆಗಲಿ ತೆಗೆದುಕೊಳ್ಳಮ್ಮ ಕೈ. ಎಲ್ಲಿ ಹಚ್ಚಬೇಕದನ್ನ?
ಹಾ ನೋಡು ಗೌಡರೇ, ಈಗ ಸದ್ಯ ನಾನು ಈ ನಿಮ್ಮ ಹಸ್ತರೇಖೆಯನ್ನು ತಿಳಿದು ನೋಡಿದ್ದೇನೆ. ಆದರೆ ಇನ್ನು ಮೇಲೆ ನನ್ನ ಕವಡೆಗಳನ್ನು ಎಸೆದು ನೋಡುತ್ತೇನೆ.
ಆಗಲೇ ಅಮ್ಮ ನೋಡು ತಾಯಿ.
ಎಲ್ಲದ ನಿಮ್ಮ ಕೈ? ಹಾ ನೋಡಿ ಗೌಡರೇ, ಈ ನಿಮ್ಮ ಹಸ್ತರೇಖೆಯನ್ನು ತಿಳಿದು ನೋಡಿದರೆ ನಿಮಗೆ ಆರನೇ ಗುರು ಮತ್ತು ಆರನೇ ಶನಿ ಒಂಬತ್ತನೇ ಗುರು ಇರ್ತಾನೆ. ನೋಡಿ ಗೌಡರೇ, ಮತ್ತು ಈ ನನ್ನ ಕಾವಡಿಗಳ ತಕ್ಕ ಲೆಕ್ಕ ತಿಳಿದು ನೋಡಿದರೆ ಈ ನಿಮ್ಮ ಜೀವನದಲ್ಲಿ ಬಹಳ ಗೋಳದ್ರಿ ಗೌಡ್ರೆ, ಬಹಳ ಗೋಳದ್ರಿ. ನೋಡಿ ಗೌಡರೇ, ಇಂಥ ಗೋಳಾಟದಲ್ಲಿ ಪಾರಾದವರು ನೀವು ಹೆಚ್ಚಿನವರು. ನೋಡಿ ಗೌಡ್ರೆ, ಅದು ಏನು ಇದೆ ಎಂದರೆ ನೀವು ಮದುವೆಯಾಗಿ 12 12 24 ವರ್ಷ ಗತಿಸಿ ಹೋಯಿತು. ಆದರೆ ಇನ್ನು ನಿಮಗೆ ಪುತ್ರ ಸಂತಾನವೇ ಇಲ್ಲ. ಆದರೆ ಪುತ್ರ ಸಂತಾನವಿಲ್ಲವೆಂದು ಕಂಡು ಕಂಡು ದೇವರಿಗೆ ಕೈ ಮುಗಿದು 12 ದೇವರಿಗೆ ಹರಕೆ ಹೊತ್ತು ಕೂಡ ಕೊನೆಗೆ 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 ಈ ಕೊನೆಗೆ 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 ನಿರಾಶೆಗೊಂಡು ವಿಷ ತೆಗೆದುಕೊಂಡು ಪ್ರಾಣ ತೆಗೆದುಕೊಳ್ಳಲು ಸಿದ್ಧರಾಗಿರಲಿ ಗೌಡ್ರೆ, ಸಿದ್ಧರಾಗಿರಲ್ಲ. ನೋಡಿ ಗೌಡರೇ, ನಾನು ಹೇಳುವ ಮಾತು ನಿಮಗೆ ಸತ್ಯವೆನಿಸಿದರೆ ನೀನು ಹೇಳುವ ಮಾತು ಸತ್ಯವಿದೆ ಕೊರವಂಜಮ್ಮ ಎಂದು ಈ ಕೂಡಿದ ಸಭೆಯಲ್ಲಿ ಕೈ ಎತ್ತಿ ಹೇಳಿಬಿಡಿರಿ. ಒಂದು ವೇಳೆ ನಾನು ಹೇಳುವ ಶಕುನದಲ್ಲಿ ಏನಾದರೂ ನಿಮಗೆ ಸುಳ್ಳು ಎನಿಸಿದರೆ, ನೀನು ಹೇಳುವ ಮಾತು ಸುಳ್ಳಿದೆ ಕೊರವಂಜಮ್ಮ, ಏನು ಹೇಳುತ್ತೆ ಎಂದು ಈ ಕೂಡಿದ ಸಭೆಯಲ್ಲಿ ಸುಳ್ಳೆಂದು ಕೈ ಎತ್ತಿ ಹೇಳಿಬಿಡ್ರಿ ಗೌಡರೇ.
ನಿಜ ತಾಯಿ, ನಿನ್ನ ಮಾತು ನಿಜ ತಾಯಿ. ನೀನು ನಿಜವಾದ ಕೊರವಂಜಿ ಅಮ್ಮ ತಾಯಿ, ನೀನು ನಿಜವಾದ ಕೊರವಂಜಿ. ನಿನ್ನ ಮಾತು ಸತ್ಯವಿದೆ ನೋಡಮ್ಮ.
ಹಾ, ನೋಡು ಗೌಡರೇ, ಹಾಗಾದರೆ ನೀವು ವ್ಯರ್ಥ ಪ್ರಾಣ ಕಳೆದುಕೊಳ್ಳಬೇಡಿ ಗೌಡರೇ. ನನ್ನ ಮಾತು ಕೇಳಿರಿ.
ಏನಿರೋದು ಹೇಳಮ್ಮ.
ನಾನು ಹೇಳಿದ್ದನ್ನು ಅವಶ್ಯವಾಗಿ ಪಾಲಿಸುತ್ತೀರೆಂದರೆ ಹೇಳುತ್ತೇನೆ.
ಅವಶ್ಯವಾಗಿ ಪಾಲಿಸುತ್ತಿ ಹೇಳಮ್ಮ ತಾಯಿ.
ಹಾಗಾದರೆ ಹೇಳುತ್ತೇನೆ ಕೇಳಿರಿ ಗೌಡರೇ.
ಹೇಳಮ್ಮ.
ನೋಡಿರಿ ಗೌಡರೇ, ಈ ದಿಕ್ಕಿಗೆ ಬಿಜಾಪುರವೆಂಬ ಪಟ್ಟಣವಿದೆ. ಆ ಪಟ್ಟಣದ ಹತ್ತಿರ ಅರಕೆರೆ ಎಂಬ ಗ್ರಾಮವಿದೆ. ಅರಕೆರೆ ಎಂಬ ಗ್ರಾಮದ ಮೂರೂರು ಮುಂಗಡಿ ಮೇಲೆ ಮುಮ್ಮೆಟ್ಟವೆಂಬ ಗುಡ್ಡವಿದೆ. ಆ ಮೂರೂರು ಮುಂಗಡಿಯ ಮುಮ್ಮೆಟ್ಟ ಗುಡ್ಡದ ಮೇಲೆ ಒಬ್ಬ ವೈರಾಗ್ಯ ನಡೆಸಿದ್ದಾನೆ. ಅವರು ಸಾಮಾನ್ಯ ಪುರುಷರಲ್ಲ ಗೌಡರೇ, ಅವರು ಕೈಲಾಸವಾಸಿಗಳು. ಶಿವನ ಕೃಪಾ ಆಶೀರ್ವಾದದಿಂದ ಜನಿಸಿ ಈ ಭೂಲೋಕಕ್ಕೆ ಬಂದಂಥ ಮಹಾತ್ಮರವರು. ಆದರೆ ಅವರಿಗೆ ಯಾರಾದರೂ ಅವರ ಸೇವೆ ಮಾಡಿದರೆ ಅವರಿಗೆ ಬೇಡಿದ್ದನ್ನು ಕೊಡುವಂಥ ವರಪುರುಷರವರು. ನೀವಿಬ್ಬರು ಸತಿಪತಿ ಕೂಡಿ ಅತ್ತ ಮಹಾತ್ಮರ ಸನ್ನಿಧಾನಕ್ಕೆ ಹೋಗಿ ಅಂಗಲಾಚಿ ಬೇಡಿಕೊಂಡರೆ ನಿಮಗೆ ಖಂಡಿತವಾಗಿ ಮಕ್ಕಳಾಗುತ್ತವೆ ಗೌಡರೇ. ಆತನಿಂದ ಮುಕ್ತಿ ಹೊಂದಿರಿ ಗೌಡರೇ. ನೀವೇನು ಚಿಂತಿಸಬೇಡ ಗೌಡರೇ, ಚಿಂತಿಸಬೇಡಿ.
ಆಗಲಮ್ಮ ಕೊರವಂಜಿ, ನೀವು ಹೇಳಿದಂತೆ ನಾವು ನಡೆದುಕೊಳ್ಳುತ್ತೇವೆ. ಕಣಬಾಯಿ, ಕೊರವಂಜಿಗೆ ಧಾನ್ಯ ತಂದು ನೀಡು ಕಣಬಾಯಿ.
ಆಗಲಿ ಸ್ವಾಮಿ.
ಹಾ, ನೋಡು ಗೌಡರೇ, ಆಯಿತು, ನಾನಿನ್ನು ಹೋಗಿ ಬರ್ತೀನಿ ಗೌಡರೇ, ಹೋಗಿ ಬರ್ತೀನಿ.
ಆಗಲಮ್ಮ ನಿಲ್ಲು ತಾಯಿ, ಧಾನ್ಯವನ್ನು ತಂದು ನೀಡುತ್ತಾರೆ.
ನೋಡು ಗೌಡರೇ, ಅದ್ಯಾವ ದಾಣೆ ತರುತ್ತೀರಿ ಗೌಡರೇ? ನೀವು ಧಾನ್ಯದ ದಾನ ತಂದರೂ ನಾನು ನೀಡಿಸಿಕೊಳ್ಳುವುದಿಲ್ಲ, ನೀವು ನಾಣ್ಯದ ದಾನ ನೀಡಿದರೂ ನಾನು ನೀಡಿಸಿಕೊಳ್ಳುವುದಿಲ್ಲ ಗೌಡರೇ.
ಮತ್ತೆ ಎಂಥ ದಾನ ಮಾಡಬೇಕು ಹೇಳು ತಾಯಿ.
ಹಾ, ನೋಡಮ್ಮ ಗೌಡತಿ, ಹಾಗಾದರೆ ನಾನು ಹೇಳುತ್ತೇನೆ ಕೇಳಿ ಗೌಡತಿ.
ಹೇಳುವಂಥವಳಾಗಮ್ಮ.
ಹಾ, ಹೇಳುತ್ತೇನೆ ಕೇಳಮ್ಮ ಗೌಡತಮ್ಮ.
ಮರದಲ್ಲಿ ಬಿಳಿ ಮುತ್ತ ಸುರಿಸ, ಕೊರವಿಯ ಪುಟ್ಟಿ ಹೊರಿಸಿ ಕಳಿಸ. ಮರದಲ್ಲಿ ಬಿಳಿ ಮುತ್ತ ಸುರಿಸ, ಕೊರವಿಯ ಪುಟ್ಟಿ ಹೊರಿಸಿ ಕಳಿಸ.
ಬಿಳಿ ಮುತ್ತ ಸುರಿಸ ಕೊರವಿಯ ಬುಟ್ಟಿ ಹೊರಿಸಿ ಕಳಿಸ. ಬಿಳಿ ಮುತ್ತ ಸುರಿಸ ಕೊರವಿಯ ಬುಟ್ಟಿ ಹೊರಿಸಿ ಕಳಿಸ. ಜೋಡ್ಯಾಡ ಬನಮೆಯ ಒದಿಸ, ಜೋಡ್ಯಾಡ ಬನಮೆಯ ಒದಿಯ ಸಿರಿಯ ಸಂಪದ ನೀನು ಗಳಿಸ. ಬಿಳಿ ಮುತ್ತ ಸುರಿಸ, ಬಿಳಿ ಮುತ್ತ ಸುರಿಸ ಕೊರವಿಯ ಬುಟ್ಟಿ ಹೊರಿಸಿ ಕಳಿಸ. ಬಿಳಿ ಮುತ್ತ ಸುರಿಸ ಕೊರವಿಯ ಬುಟ್ಟಿ ಹೊರಿಸಿ ಕಳಿಸ. ಬೇಕಾದ ಐಶ್ವರ್ಯ ಗಳಿಸ, ಬೇಕಾದ ಐಶ್ವರ್ಯ ಗಳಿಸ, ಅಮೋಘ ಸಿದ್ಧನ ಪರಿಸ. ಬಿಳಿ ಮುತ್ತ ಸುರಿಸ, ಬಿಳಿ ಮುತ್ತ ಸುರಿಸ, ಬೇಕಾದ ವರಗಳ ಬಯಸ. ಬಿಳಿ ಮುತ್ತ ಬಯಸ, ಬೇಕಾದ ವರಗಳ ಗಳಿಸ.
ಹಾ ನೋಡಮ್ಮ ಗೌಡ್ತಿ, ನಾನು ಬೇಡಿದ ದಾನ ಏನು ಬೇಡಿದ್ದೇನೆಂದು ನಿನಗೆ ತಿಳಿತೇನಮ್ಮ?
ಅಮ್ಮ ತಾಯಿ, ಹೀಗೆ ಹಾಡಿನಲ್ಲಿ ಒಗಟೊಗಟಾಗಿ ಹೇಳಿದರೆ ನನಗೆ ಹೇಗೆ ತಿಳಿದಮ್ಮ?
ಹಾ ನೋಡಮ್ಮ ಗೌಡ್ತಿ, ಹಾಗಾದರೆ ನಾನು ಹೇಳಿದ್ದು ನಿನಗೆ ಅರ್ಥ ಆಗದಿದ್ದರೆ ನಾನು ತಿಳಿಸಿಕೊಡುತ್ತೇನೆ ಕೇಳಮ್ಮ.
ಚೆನ್ನಾಗಿ ಹೇಳುವಂಥವಳಾಗಮ್ಮ.
ನೋಡಮ್ಮ ಗೌಡ್ತಿ, ಈಗ ಸದ್ಯ ನಿನಗೆ ವರ್ಷ ತುಂಬದರೊಳಗಾಗಿ ಮುತ್ತಿನಂಥ ಗಂಡು ಮಗ ನಿನಗೆ ಜನಿಸಿ ಬರಬೇಕಾದರೆ ಆ ನನಗೆ ಮುತ್ತಿನ ದಾನವನ್ನು ಮಾಡಬೇಕಮ್ಮ. ಅಂದರೆ ನಿನಗೆ ಆ ಯೋಗಿ ಅಮೋಘ ಸಿದ್ದೇಶ್ವರ ಕರ್ಪ ಆಶೀರ್ವಾದ ಗಂಡು ಮಗು ಜನಿಸಿ ಬರ್ತಾರೆ ನೋಡಮ್ಮ.
ಆಗಲಿ ತಾಯಿ, ನನ್ನ ಉದರದಿಂದ ಮುತ್ತಿನಂಥ ಗಂಡು ಮಗು ಜನಿಸಿ ಬರುತ್ತದೆ ಎಂದು ನಿನ್ನ ಬಾಯಿಂದ ವಾಣಿ ಆದ ಮೇಲೆ ನಾನು ನಿನಗೆ ಮುತ್ತಿನ ದಾನವನ್ನು ತಂದಿರುತ್ತೇನೆ, ತೆಗೆದುಕೊಳ್ಳಮ್ಮ.
ಆಯ್ತಮ್ಮ ಗೌಡ್ತಿ, ಹಾಗಾದರೆ ಸಂತೋಷದಿಂದ ನನಗೆ ಮುತ್ತು ಮಾಣಿಕದ ದಾನ ನೀಡಮ್ಮ.
ಆಗಲಿ ತಾಯಿ,
ನೋಡಮ್ಮ, ಈಗ ನನಗೆ ಮುತ್ತಿನ ದಾನ ಮಾಡಿರುವೆ ಎಂದ ಮೇಲೆ ಆ ಯೋಗಿ ಅಮೋಘ ಸಿದ್ದೇಶ್ವರ ಕರ್ಪ ಆಶೀರ್ವಾದದಿಂದ ಈ ನಿನಗೆ ಗಂಡು ಮಗ ಜನಿಸಿ ಬರಲೆಂದು ನನ್ನ ಬೇಡಿಕಿರುವುದು ನೋಡಮ್ಮ.
ಆಗಲಿ ತಾಯಿ,
ಹಾ ನೋಡಮ್ಮ ಗೌಡ್ತಮ್ಮ, ಇನ್ನು ಮೇಲೆ ನಾನು ನಿಮಗೆ ಶಕುನ ಶಮರಿಕೆ ಹೇಳಿದ್ದೇನೆ. ನಾನು ಹೇಳಿದಂತೆ ನೀವು ತಪ್ಪದೆ ನಡೆದುಕೊಳ್ಳಿರಿ. ಇನ್ನು ಮೇಲೆ ನಾನು ಜೋಗುಳ ಪದ ಹಾಡ್ಕೊಂತ ಹೋಗ್ತಾ ಇದ್ದೇನಮ್ಮ.
ಆಗಲಿ ತಾಯಿ.
ಕೆಳಗಿಂದವ್ರು ಯಾನ್ ಹಾಕಾಗಲ್ಲ ಕರೆ. ಮನಮೋಹನ.
ಮನಮೋಹನ ಮನಾತ ಮನೋರಂಜನ ನಿನ್ನವನ ಬಾಳ ಬಾಳ ರೇ. ಜೋ ಜೋ ಮನಮೋಹನ ಮನಮೋಹನ ಮನಾತ ಮನೋರಂಜನ ಬಾಳ ಜೋ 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 ರೇ. ಮನಮೋಹನ ಮನಮೋಹನ ಮನಾತ ಮನೋರಂಜನ ಬಾಳ ಜೋ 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 ರೇ. ಮನಮೋಹನ ಮನಮೋಹನ ಮನಾಥ ಮನೋರಂಜನ ಬಾಳ ಜೋ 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 ಜೋ. ಮನಮೋಹನ ಮನಮೋಹನ ಮನಾಥ ಮನೋರಂಜನ ಬಾಳ ಜೋ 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 ಜೋ.
ಹಾ, ಈ ನಿಮ್ಮ ಮನೆಯ ಮಂದಿರವಾಗಲಿ, ತೂಗು ತೊಟ್ಟಲವಾಗಲಿ, ಬೆಳ್ಳಿ ಬಟ್ಟಲವಾಗಲಿ, ಈ ಬೆಳ್ಳಿ ಬಟ್ಟಲದಲ್ಲಿ ಹಾಲು ಸವಿಯಂತ ಗಂಡು ಮಗನು ಜನಿಸಿ ಬರಲೆಂದು ನಾನು ನಿಮಗೆ ಹಾರೈಸಿ ಹೋಗುತ್ತಾ ಇದ್ದೇನೆ ಗೌಡ್ರೆ.
ಕಣಬಾಯಿ, ನಾಳೆ ಮಡೆ ಒಡೆಯಿಂದ ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗಿ ಆ ಅಮೋಘ ಸಿದ್ಧರ ಸೇವೆಯನ್ನು ಮಾಡಿ ಮಕ್ಕಳ ಫಲವನ್ನು ಪಡೆದುಕೊಂಡು ಬರೋಣ ನಡೆ ಕಣಬಾಯಿ.
ಆಗಲಿ ನಡೀರಿ ಸ್ವಾಮಿ, ನಮಗಿರುವ ಜೀವನದಲ್ಲಿ ಆಶೆಯನ್ನು ಈಡೇರಿಸಿಕೊಂಡು ಬರೋಣ ನಡೀರಿ ಸ್ವಾಮಿ.
ಆಗಲಿ ಕಣಬಾಯಿ, ಬೇಗನೆ ಹೋಗೋಣ ನಡೆ ಕಣಬಾಯಿ.
ಏ ಗುರುರಾಯ, ಎಂತದೋ ನಿನ್ನ ನ್ಯಾಯ. ಏ ಗುರುರಾಯ, ಎಂತದೋ ನಿನ್ನ ನ್ಯಾಯ. ಮುಗುವೇನು ಕೈಯ ಬಂದು ಆಗೋ ಸಾಯ. ಮುಗುವೇನು ಕೈಯ ಬಂದು ಆಗೋ ಸಾಯ.
ಬೇಗ ಬೇಗನೆ ಮುಮ್ಮೆಟ್ಟುಗುಡ್ಡಕ್ಕೆ ಹೋಗೋಣ ನಡೀರಿ ಸ್ವಾಮಿ.
ಮುಗಿವೇನ ಕೈಯ ಏ ಗುರುರಾಯ, ಎಂತದೋ ನಿನ್ನ ನ್ಯಾಯ. ಮುಗಿವೇನ ಕೈಯ ಬಂದು ಆಗೋ ಸಾಯ. ಮುಗಿವೇನ ಕೈಯ ಬಂದು ಆಗೋ ಸಾಯ.
ಬೇಗ ಬೇಗನೆ ಹೋಗೋಣ ನಡೆ ಕಣಬಾಯಿ.
ದಿವಸ ಮಾಡಿನ ಸೇವಾ, ಎಷ್ಟೋ ದಿವಸ ಮಾಡಿನ ಸೇವಾ, ನಿನಗೆ ಗೊತ್ತ ನಮ್ಮ ನಾವ, ನಮ್ಮ ಬಲ ನಮಗ ಕೊಡಲಿಲ್ಲ, ಕೊಡುವೇನ ನಿನ್ನ ಮುಂದೆ ಜೀವ. ಎಂತ ಆಟ ತಿಳಿಲಿಲ್ಲ ಒಟ್ಟ, ಎಂತ ಆಟ ತಿಳಿಲಿಲ್ಲ ಒಟ್ಟ, ಎಂತ ನಮ್ಮ ದೈವ. ಬಂದು ಆಗೋ ಸಾಯ ಮುಗಿವೇನ ಕೈಯ ಬಂದು ಸಾಯ ಮುಗುವೇನು ಕೈಯ. ಗುರುನಾಥ ಬಿಟ್ಟಾನ ಕೈಯ, ಗುರುನಾಥ ಬಿಟ್ಟಾನ ಕೈಯ, ಇನ್ನ ಮೇಲೆ ಯಾರ ಬಾಯ ಕಳ್ಳ ಕುಡಿದು ನಾವು ಇಬ್ಬರು ಬಿಡುವುದು ನಮ್ಮ ಧ್ಯೇಯ. ಇನ್ನೆಲ್ಲಿ ದೇವ, ಇನ್ನೆಲ್ಲಿ ದೇವ, ಮುಗಿದ ಸಂಸಾರ, ಇನ್ನೆಲ್ಲಿ ದೇವ, ಮುಗಿದ ಸಂಸಾರ, ಭೂಮಿಯ ಮ್ಯಾಲ ಕಡಿತೋ ಮಾಯ. ಆ ಮುಗಿವೇನ ಕೈಯ ಬಂದು ಆಗುತ್ತಾಯ, ಮುಗಿವೇನ ಕೈಯ ಬಂದು ಆಗುತ್ತಾಯ.
ಬೇಗ ಬೇಗನೆ ಹೋಗೋಣ ನಡೀರಿ ಸ್ವಾಮಿ.
ಬೇಗನೆ ಹೋಗೋಣ ನಡೆ ಕಣಬಾಯಿ.
ಆಗಲಿ ನಡೀರಿ ಸ್ವಾಮಿ, ಹೋಗಿ ಬರೋಣ.